Hello everyone, welcome back to my channel. ನಾನು ಅನನ್ಯ. ಇವತ್ತಿನ ವಿಡಿಯೋ ನೂಲ ಹುಣ್ಣಿಮೆ ಹಾಗೆ ರಕ್ಷಾಬಂಧನದ ಆಚರಣೆ ಹೇಗಿತ್ತು ಅನ್ನೋದ್ರ ಬಗ್ಗೆ ಇರ್ತದೆ. ತುಂಬ ಶಾರ್ಟ್ ವಿಡಿಯೋ ನಾನು ಹಾಕ್ತಾ ಇದ್ದೇನೆ, ಯಾಕಂದರೆ ತುಂಬ ಡೀಟೇಲಾಗಿ ವಿಡಿಯೋ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಯಾಕಂದರೆ ತುಂಬ ಅಡುಗೆ ಕೆಲಸ ಇತ್ತು. ಹಾಗಾಗಿ ನನಗೆ ಪೂಜೆ ಇನ್ನೊಂದು ಮತ್ತೊಂದು ಕ್ಯಾಪ್ಚರ್ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಯಿತು ಅಂತ ಹೇಳ್ಬೋದು. ಸೊ ನನ್ನ ಪ್ರಿಪ್ರೇಷನ್ ಸ್ಟಾರ್ಟ್ ಆಗ್ತದೆ ಅಡುಗೆಗೆಲ್ಲ ರೆಡಿ ಮಾಡ್ಕೊಳ್ಳೋದ್ರಿಂದ. ಅಂದರೆ ತೆಂಗಿನಕಾಯಿ ಹೆರಿಯೋದು ಮೇಯ್ನ್ ಕೆಲಸ. ಯಾವುದಕ್ಕೆಲ್ಲ ಎಷ್ಟು ತೆಂಗಿನಕಾಯಿ ಬೇಕಾಗ್ತದೆ ಅಷ್ಟನ್ನೆಲ್ಲ ಒಂದೇ ಸರಿ ಹೆರಿದಿಟ್ಟರೆ ಅಥವಾ ತುರಿದಿಟ್ಟರೆ ಈಸಿ ಆಗ್ತದೆ ಪ್ರಿಪ್ರೇಷನ್ಗೆ ಅಂತ. ಸೊ ಫಸ್ಟ್ ಅಡುಗೆಯಲ್ಲಿ ನಾನು ಕಡಲೆ ಗಶಿ ಮಾಡ್ತಾ ಇದ್ದೇನೆ. ಇದು ಕಪ್ಪು ಕಡಲೆ, ಬಿಳಿ ಕಡಲೆಯಲ್ಲಿ ಮಾಡಿದರೆ ಇನ್ನೂ ಟೇಸ್ಟ್ ಇರ್ತದೆ. ಕೆಲವರಿಗೆ ಕಪ್ಪು ಕಡಲೆ ಇಷ್ಟ ಆಗ್ತದೆ, ಕೆಲವರಿಗೆ ಬಿಳಿದು. ನನ್ನ ಹತ್ರ ಇದ್ದಿದ್ದು ಸದ್ಯಕ್ಕೆ ಇದೆ. ಸೊ ಇದ್ರದ್ದೇ ನಾನು ಮೊಳಕೆ ಬರಿಸಿದ್ದೆ ಸ್ವಲ್ಪ ಲೈಟಲ್ಲಿ, ಅದರ ಸಾರು ಮಾಡ್ತಿದ್ದೇನೆ. ಫಸ್ಟ್ ಇದನ್ನು ಬೇಯಲಿಕ್ಕೆ ಇಡ್ತಾ ಇದ್ದೇನೆ. ಇದು ಬೇಯೋಷ್ಟೊತ್ತು ಇದಕ್ಕೆ ಏನು ಬೇಕಲ್ಲ ಗ್ರೇವಿ, ಅದರ ಪ್ರಿಪ್ರೇಷನ್ ಮಾಡ್ಕೊಳ್ಳುವ. ಇದಕ್ಕೆ ತೆಂಗಿನಕಾಯಿ ಆಲ್ರೆಡಿ ತುರಿದಿಟ್ಟಾಗಿದೆ. ಈಗ ನಾನು ಇಲ್ಲಿ ರೋಸ್ಟ್ ಮಾಡಿರ್ತೇನಲ್ಲ ಮೆಣಸೆಲ್ಲ, ಅದನ್ನು ಇಲ್ಲಿ ಹಾಕ್ಕೊಳ್ತಾ ಇದ್ದೇನೆ. ಒಂದು ನಾಲ್ಕು ಆ್ಯಪಲ್ ಮೆಣಸು ಅಥವಾ ಊರಿದ ಮೆಣಸು, ಒಂದು ಎರಡೇ ಎರಡು ಬ್ಯಾಡಗಿ ಮೆಣಸು ಅದು ಕಲರಿಗೆ, ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ, ಒಂದು ಸ್ವಲ್ಪ ಮೆಂತ್ಯ, ಒಂದು ಹತ್ತು ಕಾಳು, ಒಂದು ಸಣ್ಣ ಪೀಸ್ ಹುಳಿ, ಒಂದು ಟೀ ಸ್ಪೂನಷ್ಟು ಜೀರಿಗೆ, ಒಂದು ಅರ್ಧ ಸ್ಪೂನ್ ಅರಿಶಿನ, ಒಂದು ಮೂರಿಂದ ನಾಲ್ಕು ಎಸಳು ಬೆಳ್ಳುಳ್ಳಿ, ಹಾಗೆ ಒಂದು ಅರ್ಧ ಚಿಕ್ಕ ನೀರುಳ್ಳಿನ ಕಟ್ ಮಾಡ್ಕೊಂಡು ಹಾಕ್ಕೊಳ್ತಾ ಇದ್ದೇನೆ. ಈಗ ಇದಕ್ಕೆ ತೆಂಗಿನಕಾಯಿ ಹಾಕ್ಕೊಳ್ತಾ ಇದ್ದೇನೆ. ಇಲ್ಲಿ ನಾನು ಕ್ವಾಂಟಿಟಿ ಮೆನ್ಷನ್ ಮಾಡ್ತಾಯಿಲ್ಲ, ಯಾಕಂದರೆ ನಾನು ಅಂದಾಜು ಮೇಲೆ ಇಲ್ಲಿ ರೆಸಿಪೀಸ್ ಮಾಡ್ತಾ ಇದ್ದೇನೆ. ಇದು ಆಲ್ರೆಡಿ ನಾನು ಏನಂದರೆ ಕಡಲೆ ನೆನೆಸಿಟ್ಟಿದ್ದೆ. ನನಗೆ ಅದು ಇದಕ್ಕೆ ಅಂತ ಅಲ್ಲ, ನಾನು ಹಿಂದಿನ ದಿನ ಹೀಗೇ ರ್ಯಾಂಡಮ್ ಆಗಿ ನೆನೆಸಿಟ್ಟಿದ್ದೆ, ಅದರದ್ದೇ ಸಾರು ಮಾಡ್ತಾ ಇದ್ದೇನೆ. ಹಾಗೆ ಒಂದು ಪ್ಲ್ಯಾನ್ ಇರಲಿಲ್ಲ ಇದು ಇದು ಮಾಡುವ ಅಂತ. ಏನಿದೆ ತರಕಾರಿ ಅದನ್ನು ಯೂಸ್ ಮಾಡಿಕೊಂಡು ಒಂದು ಮೂರು ನಾಲ್ಕು ಬಗೆ ಮಾಡುವ ಅಂತ ಅಂದ್ಕೊಂಡದ್ದು. ಈಗ ನಾನು ಅದನ್ನು ಏನು ಹಾಕ್ಕೊಂಡಿದ್ದೆ ಅಲ್ಲ ಮಸಾಲೆ ಎಲ್ಲ, ಅದನ್ನು ನೈಸ್ ಅಥವಾ ಸ್ವಲ್ಪ ತರಿ ಇರೋ ಹಾಗೆ ಕಡಿಬೋದು. ಒಂದು ಸೈಡಲ್ಲಿ ಇಡ್ತಾ ಇದ್ದೇನೆ. ಈಗ ಬೆಂಡೆಕಾಯಿ ಪುಳಿ ಮುಂಚಿಗೆ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಈ ಪುಳಿ ಮುಂಚಿ ರೆಸಿಪಿ ಎಲ್ಲ ನಾನು ನನ್ನ ಅಡುಗೆ ಚಾನಲಲ್ಲಿ ಶೇರ್ ಮಾಡ್ಕೊಂಡಿದ್ದೇನೆ, ಅಥವಾ ಇನ್ನೂ ವೆರೈಟೀಸ್ ಆಫ್ ರೆಸಿಪೀಸ್ ಅಲ್ಲಿ ಉಂಟು. ನೀವು ಆ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನಿಮಗೆ ನನ್ನ ರೆಸಿಪೀಸ್ ಅಪ್ಡೇಟ್ಸು ಸಿಗ್ತದೆ. ಅನನ್ಯ ವ್ಲಾಗ್ಸ್ ಆ್ಯಂಡ್ ರೆಸಿಪೀಸ್ ಅಂತ ನನ್ನ ಇನ್ನೊಂದು ಚಾನಲ್ ಹೆಸರು. ಈಗ ಪುಳಿ ಮುಂಚಿಗೆ ನಾನು ಮೆಣಸು, ಕೊತ್ತಂಬರಿ, ಜೀರಿಗೆ, ಅರಿಶಿನ, ಉಪ್ಪು, ಹುಳಿ ಎಲ್ಲ ಹಾಕಿ ಅದನ್ನು ಫೈನ್ ಪೇಸ್ಟ್ ಮಾಡಿದ್ದೇನೆ. ಈ ಚೆಂದ ಕಡಲೆ ಬೇಯಲಿಕ್ಕೆ ಇನ್ನೊಂದು ಸ್ವಲ್ಪ ಬಾಕಿ ಇತ್ತು. ಈ ಸ್ಟೇಜಲ್ಲಿ ನಾನೇನು ಮಾಡಿದೆ, ಇಲ್ಲಿ ಬಟಾಟೆ ಒಂದು ಮೂರು ಅದನ್ನು ಹೀಗೆ ಪೀಸಾಗಿ ಕಟ್ ಮಾಡಿ, ಆ ಸಿಪ್ಪೆ ನಾನು ಒಳ್ಳೆ ತೊಳ್ಕೊಂಡಿದ್ದೇನೆ ಸ್ಕ್ರಬ್ಬರ್ ಹೆಲ್ಪಿಂದ. ಅದನ್ನು ನಾನು ಈ ಕುಕ್ಕರಲ್ಲಿ ಹಾಕಿ ಒಟ್ಟಿಗೆ ಬೇಯಲಿಕ್ಕೆ ಇಡ್ತಾ ಇದ್ದೇನೆ. ಗ್ಯಾಪಲ್ಲಿ ಹಬ್ಬಿ ಚೆಕ್ ಮಾಡ್ತಾ ಇದ್ದೆ ನಾನು.
ಆಮೇಲೆ ಬ್ಯಾಕ್ ಟು ಕಿಚನ್. ಅದು ಬೇಯೋಷ್ಟೊತ್ತಿಗೆ ಇಲ್ಲಿ ಬೆಂಡೆಕಾಯಿಗೆ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೇನೆ. ಎಣ್ಣೆಗೆ ಸ್ವಲ್ಪ ಸಾಸಿವೆ, ಒಂದು ಮೂರಿಂದ ನಾಲ್ಕು ಎಸಳು ಬೆಳ್ಳುಳ್ಳಿ ಜಜ್ಜಿದ್ದು ಮತ್ತು ಬೇಸೊಪ್ಪು ಇಷ್ಟನ್ನು ಹಾಕಿ ಸ್ವಲ್ಪ ಬಾಡಿಸಿ ಅದೊಂದು ಸ್ವಲ್ಪ ಬ್ರೌನ್ ಕಲರ್ ಬಂದಮೇಲೆ ಕಟ್ ಮಾಡಿಟ್ಕೊಂಡಿರೋ ಬೆಂಡೆಕಾಯಿ ಹಾಕ್ತಾಯಿದ್ದೇನೆ. ಇದು ಒಂದು ಕಾಲು ಕೆ ಜಿ ಇರ್ಬೋದು ಅಷ್ಟೇ, ನಮಗೆ ಎಷ್ಟು ಬೇಕು ಅಂತ. ಆಮೇಲೆ ಪ್ಲ್ಯಾನ್ ಬೇರೆಯೇ ಆಗೋಯಿತು, ಅದು ಹೇಳ್ತೇನೆ ಅದ್ರ ಬಗ್ಗೆ. ಈ ಬೆಂಡೆಕಾಯಿ ಹಾಕಿದ ಮೇಲೆ ಎಣ್ಣೆಯಲ್ಲಿ ಸ್ವಲ್ಪ ಅದನ್ನು ಹೀಗೆ ಬಾಡಿಸಬೇಕು. ಇದರಿಂದ ಏನು ಸಾರಿದದು ತುಂಬ ಲೋಳೆ ಆಗೋದಿಲ್ಲ. ಈಗ ಅದಕ್ಕೆ ಉಪ್ಪು, ಹಾಗೆ ಒಂದು ಚಿಕ್ಕ ಪೀಸ್ ಬೆಲ್ಲ ಹಾಕ್ತಾ ಇದ್ದೇನೆ. ಇದು ಆಪ್ಷನಲ್, ಕೆಲವರಿಗೆ ಇಷ್ಟ ಆಗ್ತದೆ, ಕೆಲವ್ರಿಗೆ ಇಷ್ಟ ಆಗೋದಿಲ್ಲ. ಹಾಕಿದರೆ ಒಳ್ಳೆ ಟೇಸ್ಟ್ ಇರ್ತದೆ, ಎಲ್ಲ ಟೇಸ್ಟ್ ಬ್ಯಾಲೆನ್ಸ್ಡ್ ಇರ್ತದೆ. ಈಗ ಕಡ್ದಿಟ್ಕೊಂಡಿದ್ದ ಪುಳಿ ಮುಂಚಿ ಮಸಾಲ ಇಲ್ಲಿ ಹಾಕ್ಕೊಂಡಿದ್ದೇನೆ. ಈಗ ಇದಕ್ಕೆ ಎಷ್ಟು ನೀರು ಬೇಕು ಅಷ್ಟನ್ನು ಆ್ಯಡ್ ಮಾಡ್ಕೋಬೇಕು. ಕಾಲು ಕೆ ಜಿಗೆ ಇಲ್ಲಿ ನಾನು ಒಂದು ನಾಲ್ಕರಿಂದ ಐದು ಬ್ಯಾಡಗಿ ಮೆಣಸು ತಗೊಂಡಿರುವೆ. ಹಾಗೆ ಒಂದು ಸೇಮ್ ಒಂದು ಟೇಬಲ್ ಸ್ಪೂನ್ ಕೊತ್ತಂಬರಿ, ಒಂದು ಸ್ವಲ್ಪ ಜೀರಿಗೆ, ಒಂದು ಸಣ್ಣ ಪೀಸು ಹುಳಿ ಹಾಕ್ಕೊಂಡಿದ್ದೆ. ಈಗ ಇದನ್ನು ಮುಚ್ಚಳ ಮುಚ್ಚಿ ನೀರೆಲ್ಲ ಅಡ್ಜಸ್ಟ್ ಮಾಡಿ ಆದಮೇಲೆ ಬೇಯಲಿಕ್ಕೆ ಬಿಡಬೇಕು. ಈಗ ಕಡಲೆ ಮತ್ತು ಬಟಾಟೆ ಬೆಂದಿದ ಅಂತ ಚೆಕ್ ಮಾಡುವ. ಪರ್ಫೆಕ್ಟಾಗಿ ಬೆಂದಿತ್ತು. ಇದು ಆಲೂ ಅಂದರೆ ಜೀರಾ ಆಲೂ ಮಾಡಲಿಕ್ಕೆ ನನಗೆ ಬೇಕಾಗಿದ್ದು. ನೀವು ಪೀಸ್ ಮಾಡ್ಕೊಂಡು ಸಪ್ರೇಟಾಗೂ ಬೇಯಿಸ್ಬೋದು, ಅಥವಾ ಹೀಗೆ ಹಾಕಿದರೆ ನಿಮಗೆ ಎರಡು ಒಂದರಲ್ಲೇ ಆಗ್ತದೆ, ಗ್ಯಾಸ್ ಟೈಮ್ ಉಳಿತಾಯ ಆಗ್ತದೆ ಅಂತ. ಈಗ ಕಡಲೆನೂ ಬೆಂದಿತ್ತು. ಇದಕ್ಕೆ ನಾನು ಒಂದು ಸಣ್ಣ ಟೊಮ್ಯಾಟೊ, ಒಂದು ಅರ್ಧ ನೀರುಳ್ಳಿ ಹಾಕ್ಕೊಂಡಿದ್ದೇನೆ. ಈಗ ಇದನ್ನು ಇನ್ನೊಂದು ಪಾತ್ರೆಗೆ ಶಿಫ್ಟ್ ಮಾಡ್ತೇನೆ. ಇಲ್ಲಿ ನಾನು ಆದಷ್ಟು ಕಡಿಮೆ ಪಾತ್ರೆಗಳನ್ನ ಉಪಯೋಗಿಸ್ತೇನೆ, ಅಂದರೆ ಅದದೇ ರಿಪೀಟೆಡ್ಲಿ ಯೂಸ್ ಮಾಡಿದ್ದೇನೆ. ಜಾರ್ ಆಗ್ಬೋದು, ಪಾತ್ರೆಗಳಾಗ್ಬೋದು. ಈಗ ಸೇಮ್ ಕುಕ್ಕರಲ್ಲಿ ನಾನು ಒಂದು ಸತಿ ಅದನ್ನು ಸುರಳಿಸಿ ಅದಕ್ಕೆ ಕಡಲೆಬೇಳೆ ನೆಂದಿರೋವಂಥದ್ದು, ಇದೊಂದು ಅರ್ಧ ಕಪ್ ಇರ್ಬೋದು. ಇದನ್ನು ನೆನೆಸಿದ್ದೆ ನಾನು ಬೆಳಗ್ಗೆನೆ. ಇದನ್ನು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಬೇಯಲಿಕ್ಕೆ ಇಡ್ತಾ ಇದ್ದೇನೆ. ಇದು ಒಂದು ನಾಲ್ಕರಿಂದ ಐದು ವಿಷಲ್ ಬಂದರೆ ಒಳ್ಳೆಯದು, ಸ್ವಲ್ಪ ಒಳ್ಳೆ ಬೆಂದರೆ ಒಳ್ಳೆಯದಾಗ್ತದೆ. ಈಚೆಯಿಂದ ಬೆಂಡೆಕಾಯಿ ಬೆಂದಿತ್ತು, ಇದನ್ನು ಆಫ್ ಮಾಡಿ ಸೈಡಲ್ಲಿ ಇಡ್ತಾ ಇದ್ದೇನೆ. ಹಾಗೆ ಕಡಲೆ ನಾನೇನು ಕುದೀಲಿಕ್ಕೆ ಇಟ್ಟಿದ್ದೆ ಟೊಮೆಟೊ ನೀರುಳ್ಳಿ ಬೇಯಲಿಕ್ಕೆ, ಅದು ಬೆಂದಾಗಿತ್ತು. ಅದಕ್ಕೆ ನಾನು ರುಬ್ಬಿದ್ದ ಮಸಾಲೆ ಹಾಕಿ ಸ್ವಲ್ಪ ನೀರು ಹಾಕಿ ಅಡ್ಜಸ್ಟ್ ಮಾಡಿದ್ದೇನೆ ಕನ್ಸಿಸ್ಟೆನ್ಸಿ. ದಪ್ಪ ಬೇಕಾದ್ರೆ ದಪ್ಪ ಮಾಡ್ಬೋದು, ನೀರು ಬೇಕಂದರೆ ನೀರು ಮಾಡ್ಬೋದು. ಈಗ ಇಲ್ಲಿ ನಾನು ಪಾಯಸಕ್ಕೆ ರೆಡಿ ಮಾಡ್ತಾ ಇದ್ದೇನೆ. ಉಳಿದಿರೋ ತೆಂಗಿನಕಾಯಿ ಏನಿತ್ತು ಅದನ್ನು, ಅಂದರೆ ಒಂದು ಅರ್ಧ ತೆಂಗಿನಕಾಯಿ ಇರ್ಬೋದು ಅಥವಾ ಒಂದು ಮುಕ್ಕಾಲು, ಇನ್ನೊಂದು ಅರ್ಧದಲ್ಲಿ ಕಾಲು ಭಾಗ ಇರ್ಬೋದು. ಟೋಟಲಿ ಹೇಳಬೇಕಂದ್ರೆ ಒಂದು ಒಂದೂವರೆ ಕಪ್ ತೆಂಗಿನಕಾಯನ್ನು ನಾನು ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಹೀಗೆ ಒಂದು ಸತಿ ಗ್ರೈಂಡ್ ಮಾಡ್ಕೊಂಡು ಬಂದಿದ್ದೇನೆ. ಈಗ ಇದರ ಹಾಲು ಹಿಂಡ್ಕೋಬೇಕು. ಎಷ್ಟು ಕಡ್ದಿದ್ದೇವಲ್ಲ ಅಷ್ಟೆಲ್ಲನೂ ಹಾಲು ಸಪ್ರೇಟ್ ಮಾಡ್ಕೊಳ್ಬೇಕು. ಈಗ ಉಳ್ದಿದ್ದು ಏನಿತ್ತಲ್ಲ ತೆಂಗಿನಕಾಯಿದ್ದು ಏನು ಕಸ ಇತ್ತಲ್ಲ ಅದನ್ನು ಮತ್ತೆ ಜಾರ್ಗೆ ಹಾಕ್ಕೊಂಡು ಮತ್ತೆ ಅದನ್ನು ರುಬ್ಬಬೇಕು. ಈಗ ಸೆಕೆಂಡ್ ಹಾಲೇನಿದೆ ಅದು ಥಿನ್ ಕೋಕೋನಟ್ ಮಿಲ್ಕ್. ಫಸ್ಟ್ ಮಾಡಿಟ್ಟಿದ್ದನ್ನು ನಾನು ಇನ್ನೊಂದು ಜಾರ್ಗೆ ಶಿಫ್ಟ್ ಮಾಡಿದ್ದೇನೆ. ಈಗ ಸೇಮ್ ಪಾತ್ರೆಗೆ ನಾನು ಇನ್ನೊಂದು ಸರಿ ರುಬ್ಕೊಂಡಿದ್ದನ್ನು ಹಾಕಿ ಹಿಂಡಿ ಅದರ ಹಾಲು ತಗೊಳ್ತಾ ಇದ್ದೇನೆ. ಇದು ಸ್ವಲ್ಪ ನೀರಿರ್ತದೆ ಕಂಪೇರ್ ಟು ಫಸ್ಟ್ ಎಕ್ಸ್ಟ್ರಾಕ್ಷನ್. ನೋಡಿ, ಇದು ಥಿಕ್ ಕೋಕೋನಟ್ ಮಿಲ್ಕ್, ಸೆಕೆಂಡ್ ಇದು ಥಿನ್ ಕೋಕೋನಟ್ ಮಿಲ್ಕ್. ಇದು ಎರಡೂ ಇಂಪಾರ್ಟೆಂಟ್ ಪಾಯಸ ಮಾಡಲಿಕ್ಕೆ ಈ ಸ್ಟೈಲಲ್ಲಿ, ನಮ್ಮ ಸ್ಟೈಲಲ್ಲಿ. ನೋಡಿ, ಕಡಲೆಬೇಳೆ ತುಂಬ ಪರ್ಫೆಕ್ಟಾಗಿ ಬೆಂದಿತ್ತು. ನಾನು ಸೌಟಲ್ಲೇ ಸ್ವಲ್ಪ ಅದನ್ನು ಮ್ಯಾಶ್ ಮಾಡ್ಕೊಳ್ತಾ ಇದ್ದೇನೆ. ತುಂಬ ಮ್ಯಾಶ್ ಮಾಡಬಾರ್ದು. ಇದಕ್ಕೆ ಇನ್ನೊಂದಂದರೆ ಸಾಗು ಹಾಕ್ಕೊಳ್ಬೋದು, ತುಂಬ ಒಳ್ಳೆಯದಾಗ್ತದೆ ಅದು. ನಾನು ಹಾಕ್ಕೊಳ್ಳಿಲ್ಲ, ನನಗೆ ಇದೇ ಒಳ್ಳೆ ಆಗ್ತದೆ ಕಡಲೆಬೇಳೆ ಪಾಯಸ ಬರೀ. ಈಗ ಇದಕ್ಕೆ ನಾನು ಥಿನ್ ಕೋಕೋನಟ್ ಮಿಲ್ಕ್ ಏನಿತ್ತಲ್ಲ ಸೆಕೆಂಡ್ ಎಕ್ಸ್ಟ್ರಾಕ್ಷನ್ ಅದನ್ನು ಹಾಕ್ಕೊಂಡಿದ್ದೇನೆ. ಇದಕ್ಕೆ ಒಂದು ಕಪ್ಪಷ್ಟು ಬೆಲ್ಲ ಸೇರಿಸ್ತಿದ್ದೇನೆ, ಸಣ್ಣ ಕಪ್ಪಲ್ಲಿ ಒಂದು ಕಪ್. ಇದನ್ನು ಕುದಿಲಿಕ್ಕೆ ಬಿಡಬೇಕು. ಇದು ಸ್ವಲ್ಪ ಥಿಕ್ ಆದಮೇಲೆ ಇದಕ್ಕೆ ಫಸ್ಟ್ ಏನು ಕಡ್ದಿದ್ವಲ್ಲ ಅದು ಹಾಲು, ತೆಂಗಿನಕಾಯಿ ಹಾಲು, ಥಿಕ್ ಕೋಕೋನಟ್ ಮಿಲ್ಕ್ ಅದನ್ನು ಹಾಕಿ ಅದನ್ನು ಕುದಿಲಿಕ್ಕೆ ಬಿಡಬೇಕು. ಅದು ಸ್ವಲ್ಪ ಥಿಕ್ ಆಗ್ತದೆ ಲೇಟರ್. ಒಂದು ಐದು ನಿಮಿಷ ಅದನ್ನು ಕುದಿಸಿದ್ರೆ ಸಾಕು. ಇಲ್ಲಿ ನಾನು ಬೇಯಿಸಿದ ಬಟಾಟೆ ಏನಿತ್ತು ಅದನ್ನು ಪೀಸ್ ಮಾಡ್ಕೊಂಡಿದ್ದೇನೆ, ಸ್ವಲ್ಪ ದೊಡ್ಡ ಪೀಸೇ ಮಾಡ್ಕೊಂಡಿದ್ದೇನೆ. ಇದು ಬಟಾಟೆ ತಣ್ಣಗಾಗಿದ್ರೆ ತುಂಬ ಒಳ್ಳೆಯದು. ನೀವು ಫಸ್ಟೇ ಬೇಯಿಸಿಟ್ಕೊಂಡ್ರೆ ಒಳ್ಳೆಯದು, ಇಲ್ಲಾಂದರೆ ಅದು ನೀವು ರೋಸ್ಟ್ ಮಾಡುವಾಗ ಪೀಸಸ್ ಆಗ್ಬೋದಷ್ಟೇ. ಈಗ ಒಂದು ಬಾಣಲೆಗೆ ಎಣ್ಣೆ ಹಾಕಿ ಜೀರಿಗೆ ಜಾಸ್ತಿ ಹಾಕ್ಕೊಳ್ತಿದ್ದೇನೆ, ಯಾಕೆಂದರೆ ಜೀರಾ ಆಲೂ ರೆಸಿಪಿ ಆಗಿರೋದ್ರಿಂದ. ಈಗ ಲೋ ಫ್ಲೇಮ್ ಮಾಡಿ ಅರಿಶಿನ ಹಾಕ್ಕೊಂಡು ಸ್ವಲ್ಪ ಅದನ್ನು ಫ್ರೈ ಮಾಡಿದ ಮೇಲೆ ಕಟ್ ಮಾಡಿದ್ದ ಬಟಾಟೆ ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ಒಳ್ಳೆ ಬಾಡಿಸಬೇಕು ಎಣ್ಣೆಯಲ್ಲಿ. ಇದೇ ಇದಕ್ಕೆ ಮೇನ್ ಒಂದು ಸ್ಟೆಪ್ ಹೇಳ್ಬೋದು. ಎಷ್ಟು ಹುರಿತೀರ ಅಷ್ಟು ಟೇಸ್ಟಿಯಾಗಿ ಬರ್ತದೆ. ಒಂದು ಆ ಕೋಟಿಂಗ್ ಆಲೂಗಡ್ಡೆಗೆ ಬಂದ ತಕ್ಷಣ ತುಂಬ ಒಳ್ಳೆಯದಾಗ್ತದೆ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು ಒಂದು ಐದು ನಿಮಿಷ. ಅದಾದಮೇಲೆ ಮಸಾಲೆ ಎಲ್ಲ ಹಾಕಬೇಕು. ಇಲ್ಲಿ ಚಲ್ಲಿ ಚಿಲ್ಲಿ ಪೌಡರ್, ಧನಿಯಾ ಪೌಡರ್, ಜೀರಾ ಪೌಡರ್, ಸ್ವಲ್ಪ ಗರಂ ಮಸಾಲ ಪೌಡರ್ ಹಾಗೆ ಚಾಟ್ ಮಸಾಲ ಎಲ್ಲ ಒಂದು ಅರ್ಧ ಅರ್ಧ ಸ್ಪೂನ್ ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಒಂದು ಅರ್ಧ ಸ್ಪೂನ್ ಕಸೂರಿ ಮೇಥಿ ಹಾಕ್ಕೊಂಡಿದ್ದೇನೆ. ಇದನ್ನು ಹಾಕಿ ಅಷ್ಟೇ ಎರಡರಿಂದ ಮೂರು ನಿಮಿಷ ಒಳ್ಳೆ ಫ್ರೈ ಮಾಡಬೇಕು ಕೈ ಬಿಡ್ದಾಗೆ. ಫೈನಲಿ ಕೊತ್ತಂಬರಿ ಸೊಪ್ಪು ಉದುರಿಸಿದರೆ ಜೀರಾ ಆಲೂ ರೆಡಿ. ತುಂಬ ಟೇಸ್ಟಿಯಾಗಿರ್ತದೆ. ನೀವು ಚಪಾತಿಗೆ ಪೂರಿಗೆಲ್ಲ ಇದನ್ನು ಟ್ರೈ ಮಾಡ್ಬೋದು. ಸ್ವಲ್ಪ ಡ್ರೈಯರ್ ಸೈಡ್ ಇರ್ತದೆ. ಇದಾದಮೇಲೆ ನಾವು ಸಡನ್ನಾಗಿ ಅಮ್ಮನ ಮನೆಗೆ ಹೋದೆವು. ನಮ್ಮ ಪ್ಲ್ಯಾನಲ್ಲಿ ಇರಲಿಲ್ಲ, ಮನೇಲೇ ಊಟ ಮಾಡೋದಂತ ಇತ್ತು. ನಾವೇನು ಮಾಡಿದ್ವಿ, ರಾತ್ರಿ ಊಟಕ್ಕೆ ಅಂತ ಹೋಗಿದ್ದೆವು. ಯಾಕಂದರೆ ಅವತ್ತು ರಕ್ಷಾಬಂಧನ, ಅಣ್ಣನಿಗೆ ರಾಖಿ ಕಟ್ಟಿದಾಗೂ ಆಗ್ತದೆ, ನಮಗೆ ಒಟ್ಟಿಗೆ ಹಬ್ಬದ ಊಟ ಆದಾಗೂ ಆಗ್ತದೆ ಅಂತ ಊಟ ಎಲ್ಲ ಮುಗಿಸ್ಕೊಂಡು ನಾನು ಅಣ್ಣನಿಗೆ ರಾಖಿ ಕಟ್ಟಿದೆ. ರಾಖಿಗೆ ಒಂದು ಬ್ಯೂಟಿಫುಲ್ ಡ್ರೆಸ್ ನನಗೆ ಪ್ರೆಸೆಂಟ್ ಮಾಡಿದ, ಅದರ ಪಿಕ್ ನಾನು ಹಾಕಿರ್ತೇನೆ. ತುಂಬ ಚೆನ್ನಾಗಿತ್ತು ಡ್ರೆಸ್. ರಾಖಿ ಎಲ್ಲ ಕಟ್ಟಿ ಸಾಂಗ್ ಎಲ್ಲ ಹೇಳಿ ಗಿಫ್ಟ್ ತಗೊಂಡು ಅಲ್ಲಿ ಇದ್ದು ಬೆಳಗ್ಗೆ ಬಂದಿದ್ದು ನಾವು, ಮಕ್ಕಳನ್ನ ಸ್ಕೂಲಿಗೆ ಡ್ರಾಪ್ ಮಾಡಿದ ಹಾಗೇ.
ಇದು ನಮ್ಮದಾದಮೇಲೆ ನನ್ನ ಮಕ್ಕಳದು ಇತ್ತು. ಯಾಕಂದರೆ ಅವ್ರಿಗೆ ಬೆಳಗಿಂದ ಸ್ಕೂಲ್ ಇತ್ತು, ಬೆಳಗ್ಗೆ ಹೋಗುವಾಗ ಆಗಲಿಲ್ಲ ಅವರಿಗೆ ರಾಖಿ ಕಟ್ಟಿಸ್ಲಿಕ್ಕೆ. ಯಾಕಂದರೆ ಎಂಟು ಗಂಟೆಗೆಲ್ಲ ಹೋಗಿಬಿಡ್ತಾರೆ, ತುಂಬ ಕಷ್ಟ ಆಗ್ತದೆ ಆ ಟೈಮಲ್ಲಿ ಅವ್ರನ್ನ ರೆಡಿ ಮಾಡಿಸಿ ರಾಖಿ ಎಲ್ಲ ಕಟ್ಟಿಸೋದಕ್ಕೆ. ಸೊ ಸಂಜೆನೇ ಎಲ್ಲ ಒಟ್ಟಿಗೆ ರಾಖಿ ಕಟ್ಟೋ ಪ್ರೋಗ್ರಾಮ್ ಇಟ್ಕೊಂಡಿದ್ವಿ. ಇದು ಇವತ್ತಿನ ಒಂದು ಚಿಕ್ಕ ವೀಡಿಯೋ. I hope ನಿಮ್ಗೆ ಇಷ್ಟ ಆಗಿರ್ತದಂತ. ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.